ಈ ಮೂಢನಂಬಿಕೆ ಏನಿದೆ ಅದರ ಒಂದು ನಿರ್ಮೂಲನೆ ಆಗಬೇಕೆಂಬ ಉದ್ದೇಶದಿಂದ ಈ ಒಂದು ಮಾನವ ಬಂಧುತ್ವ ವೇದಿಕೆ ಮತ್ತೆ ದಲಿತ ಸಂಘರ್ಷ ಸಮಿತಿಯಿಂದ ಇವತ್ತೊಂದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇದೊಂದು ಒಳ್ಳೆ ಕಾರ್ಯಕ್ರಮ. ನಾನಾದ್ರೂ ಈ ಕಾಲೋನಿಯಲ್ಲಿರ್ತಕ್ಕಂಥ ಜನ ಜನಗಳಿಗೆ ಹೇಳ ಬಯಸೋದೇನೆಂದ್ರೆ, ಹೋದ್ವಾರ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಜನಗಳಿಗೆ ಉಪಯೋಗ ಆಗಿರ್ಬೇಕು. ನೀವು ಮಾಡ್ತಕ್ಕಂಥ ಕೆಲಸ ನಿಮ್ಗೆ ಒಳ್ಳೇದಾಗಿರ್ಬೇಕು. ದೇವರು ನಂಬಿಕೆ ಇರ್ಬೇಕು, ಮತ್ತೆ ಮೂಢನಂಬಿಕೆ ಇರಬಾರ್ದು. ನೀವು ನಂಬಿಕೆಯಿಂದ ಏನೋ ಒಂದು ಕೆಲಸ ಮಾಡಿ ಒಳ್ಳೇದಾಗುತ್ತೆ. ಮೂಢನಂಬಿಕೆಯಿಂದ ನಾವು ಏನನ್ನು ತಿಳ್ಕೊಂಡು, ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮಲ್ಲಿ ಏನಾಗಿದೆ, ಆ ಯಾರೋ ಒಬ್ಬ ವ್ಯಕ್ತಿಗಳು ಏ ನಿಮ್ಗೆ ಮೈಯಲ್ಲೆಲ್ಲ ದೇವ್ರು ಬಂದ್ಬಿಡ್ತೈತೆ, ಆ ರೀತಿಯಾಗಿ ಇದಾಗ್ಬಿಡ್ಬೇಕು, ಪಾಪ ಅವ್ರಿಗೆಲ್ಲ ಬೇವಿನ ತಪ್ಪು ಕಾಲ ಹೊಡೆಯೋದು, ಇಲ್ಲ ಕಲ್ ತಗೊಂಡು ಊರು ಒಲ್ಮರಿಗೆ ಹೋಗಿ ಇದ್ ಮಾಡೋದು, ಅದೆಲ್ಲ ನಮ್ಮ ಭಾವನೆ ಅಷ್ಟೇ, ಅದು ಯಾವೂ ಇಲ್ಲ. ಇಂಥ ಮೂಢಾಚರಣೆಗಳಿಂದ ಹೊರ ಬರ್ಬೇಕು. ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಯಾವುದೋ ಒಂದು ದೇವರು ನಿಮಗೆ ಬಂಗಾರ ಸಿಗುತ್ತೆ, ಅದು ಸಿಗುತ್ತೆ ಅಂತ ಹೇಳಿ ಕೆಲವೊಂದು ಮಗು ಬಲಿದಾನ ಮಾಡೋದು, ಎಷ್ಟೋ ಮಾನವ ಹತ್ಯೆಗಳು ನಡೆದಿದ್ದಾವೆ. ಅರ್ಥ ಆಯ್ತಾ? ಇದರಿಂದ ನಾವು ದೂರ ಇರ್ಬೇಕು. ಯಾವ ಬಂಗಾರ ದುಡ್ಡು ನಾವು ಬೆವರು ಸುರಿಸಿ ದುಡಿಯೋದೇ ಹೊರತು ಯಾವುದು ಬರಲ್ಲ. ಅರ್ಥ ಆಯ್ತಾ? ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಾ, ಎಷ್ಟು ನಾವು ನಿಯತ್ತಿಂದ ನ್ಯಾಯಯುತವಾಗಿ ನಾವು ಕೆಲಸ ಮಾಡ್ತೀವಿ, ಅದ್ರ ಮೇಲೆ ನಮ್ಮ ದುಡಿಮೆ ನಿಂತಿರ್ತೈತೆ ಅಷ್ಟೇ. ಅರ್ಥ ಆಯ್ತಾ? ಇದಕ್ಕೆ ನೀವು ದಯವಿಟ್ಟು ಬಲಿ ಹೋಗ್ಬೇಡಿ. ಯಾರೋ ಒಬ್ಬ ವ್ಯಕ್ತಿಗಳು ಬರ್ತಾರೆ, ಏ, ನಿಮ್ ಮನೆಯಲ್ಲಿ ಇಷ್ಟು ವರ್ಷದಿಂದ ನಿಮ್ಗೆ ಆ ಸಮಸ್ಯೆ ಇದೆ, ಆ ನೀವು ಇದನ್ನ ಕಾರ್ಯಕ್ರಮ ಮಾಡಿ ನಿಮ್ದೆಲ್ಲ ದೇವಸ್ಥಾನ ಕಾರ್ಯಕ್ರಮ ಮಾಡಿ ಎಲ್ಲ ಮ- ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಎಲ್ಲ ದುಡ್ಡು ದುಡ್ಡು ಖರ್ಚಾಗಿ ನಿಮ್ಮ ಭಾವನೆ ಯಾವಾಗ ಬರ್ತದೆ, ಏ, ಇಷ್ಟೆಲ್ಲ ಪೂಜೆ ಮಾಡಿದ್ರಪ್ಪ ನಾನು ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ನಿಮ್ಮಲ್ಲಿದೆ. ಆ ನಂಬಿಕೆನ ಯಾವುದೇ ರೀತಿಯಾಗಿ ದುಂದು ವೆಚ್ಚ ಮಾಡದೆ ನೀವು ದೇವರ ಹತ್ರ ಬೇಡ್ಕೊಳ್ಳಿ, ಒಳ್ಳೇದಾಗ್ಲಿ. ನಾನು ಹೇಳೋದು ಒಂದೇ, ನಂಬಿಕೆಯಿಂದ ಜೀವನ ಮಾಡಿ, ಮೂಢನಂಬಿಕೆಯಿಂದ ಜೀವನ ಮಾಡಬೇಡಿ. ನಿಮ್ಮ ಒಂದು ಆ ಶ್ರೇಯಸ್ ಅಭಿವೃದ್ಧಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹರಿಹರ ಗ್ರಾಮಾಂತರದಲ್ಲಿರತಕ್ಕಂತ ಎಲ್ಲಾ ಅಧಿಕಾರಿ ಸಿಬ್ಬಂದಿ ಅವರು ನಾವು ನಿಮ್ಗೆ ಸಪೋರ್ಟ್ ಇರ್ತೀವಿ. ಇವ್ರ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ಇಂತಹ ಒಂದು ಕಾರ್ಯಕ್ರಮಗಳನ್ನು ಆ, ಅತಿ ಹೆಚ್ಚಾಗಿ ಆಯೋಜನೆ ಮಾಡುವ ಶಕ್ತಿ ಆ ದೇವರು ಕೊಡ್ಲಿ ಅಂತ ಹೇಳ್ತಾ, ಇಂಥ ಒಂದು ಪ್ರೋಟೀನ್ ಯುಕ್ತ ಒಂದು ಆಹಾರ ಪಾಪ ಬಡವರಿಗೆ ಇವತ್ತಿನ ದಿನ ಕೆಲವೊಂದಿನ ಎಲ್ಲೋ ಮನೆಯಲ್ಲಿ ಕೆಲವೊಂದು ಊಟ ಇಲ್ಲಂಗೆ ಎಷ್ಟೋ ಜನ ನರಳಾಡ್ತಿರ್ತೀವಿ. ಅರ್ಥ ಆಯ್ತಾ? ಅದನ್ನ ಹೋಗಲಾಡಿಸ್ಬೇಕೆಂಬ ಉದ್ದೇಶದಿಂದ ಈ ಒಂದು ಏನು ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಅವ್ರಿಗೆಲ್ಲ ಒಂದು ಸುತ್ತ ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡೋಣ, ಇಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ತೊಡಗಿಸಿಕೊಳ್ಳಿ ಅಂತ ಹೇಳ್ತಾ.
ಪಂಚಮಿ ಅಂದ್ರೆ ನಾಗರ ಪಂಚಮಿಯ ಏನ್ ಆಚರಣೆ ಮಾಡ್ತವೋ ಅದೇ ರೀತಿ ಇದು ಕೂಡ ನಾಗರ ಪಂಚಮಿಗೆ ನಾವು ಹಾವಿಗೆ ಹಾಲನ್ನು, ಕಲ್ಲಿಗೆ ಹಾಲನ್ನು ಎರೆದು ಪೌಷ್ಟಿಕ ಆಹಾರವನ್ನು ನಾವು ವ್ಯರ್ಥ ಮಾಡ್ತಾ ಇದ್ದೀವಿ ಈ ಈ ನಾಗರ ಪಂಚಮಿಯ ಪ್ರಯುಕ್ತ. ಅದು ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ನೀಡಿ ಪೌಷ್ಟಿಕತೆಯನ್ನು ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಈ ಹಾಲನ್ನು ವ್ಯರ್ಥ ಮಾಡದೆ ಮಕ್ಕಳಿಗೆ ನೀಡಬೇಕು ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ಈ ಬಸವ ಪಂಚಮಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಕಳೆದ ಹತ್ತು ವರ್ಷದಿಂದ ಮಾನವ ಬಂಧುತ್ವ ವೇದಿಕೆಯಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಅದೇ ವೇದಿಕೆಯ ಸಹಯೋಗದೊಂದಿಗೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೂಡ ಕಳೆದ ಐದು ವರ್ಷದಿಂದ ಹರಿಹರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ನಾವು ಕೂಡ ನಾಗರ ಪಂಚಮಿ ವಿರೋಧಿಗಳಲ್ಲ ನಾವೇನು. ಹಾಲನ್ನ ಹಾವು ಕುಡಿಯುವುದಿಲ್ಲ ಅನ್ನೋದು ವೈಜ್ಞಾನಿಕ ಆ, ಚಿಂತನೆ ಅದು. ಯಾಕಂದ್ರೆ ಹಾಲಿಗೆ ಹಾವಿಗೆ ಹಾಲನ್ನು ನೀಡೋದ್ರಿಂದ ಅದು ಸತ್ತೋಗುತ್ತೆ, ಹಾವಿನ ಸಂತತಿ ನಾಶವಾಗುತ್ತೆ. ಈ ವೈಜ್ಞಾನಿಕ ಕಾರಣಗಳಿಂದ ನೀವೆಲ್ಲ ಹಾಲನ್ನು ವ್ಯರ್ಥ ಮಾಡದೆ ಮಕ್ಕಳಿಗೆ ನೀಡಿದ್ರೆ ಮಕ್ಕಳನ್ನು ಆ ದೇವರ ರೂಪದಲ್ಲಿ ನೋಡ್ಬೋದಲ್ಲ ಅನ್ನೋದು ನಮ್ಮ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ಆ, ನಾವು ಮಕ್ಕಳಿಗೆ ಹಾಲನ್ನು ವಿತರಣೆ ಮಾಡುವ ಮೂಲಕ ಬಸವ ಪಂಚಮಿಯನ್ನು ಆಚರಣೆ ಮಾಡಬೇಕಾಗಿ ಎಲ್ಲರಲ್ಲಿಯೂ ತಮ್ಮೆಲ್ಲರಲ್ಲಿ ಕೋರ್ತಾ ಇದ್ದೇವೆ.
ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದಂತ ಒಬ್ಬ ಮಹಾನ್ ದಾರ್ಶನಿಕ ಮತ್ತು ನನ್ನ ಆರಾಧ್ಯ ದೈವ ಅಂದ್ರೂ ಕೂಡ ತಪ್ಪಲ್ಲ ಅಂತ ಒಬ್ಬ ಬಸವಣ್ಣನವರ ಹೆಸರಿನಲ್ಲಿ ಇವತ್ತು ಈ ಒಂದು ಬಸವ ಪಂಚಮಿ ಅಂತೇಳಿ ಏನು ತಾವು ಎಲ್ಲರೂ ಇಟ್ಕೊಂಡಿದ್ರೆ ಇದು ನಿಜಕ್ಕೂ ಕೂಡ ಬಹಳ ಶ್ಲಾಘನೀಯವಾದಂತ ಒಂದು ಪದ ಮತ್ತೆ ಈ ಒಂದು ಶ್ಲಾಘನೀಯವಾದಂತ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಅಂತೇಳಿ ನಾನಾದ್ರೂ ಈ ಸಂದರ್ಭದಲ್ಲಿ ಭಾವ ಭಾವಿಸಿದ್ದೇನೆ. ಬಂಧುಗಳೇ ಬಂಧುಗಳೇ ಬಹುಶಃ ಇಲ್ಲಿ ಈ ಒಂದು ಏನು ನಮ್ಮ ದೇಶದಲ್ಲಿ ಇವತ್ತು ಈ ಒಂದು ಮನುವಾದಿಗಳ ಕುತಂತ್ರದಿಂದ ಸಹ ಬಾಳ್ವೆಯನ್ನ ಸಹಜೀವನವನ್ನ ನಡೆಸಬೇಕಾಗಿದ್ದಂತ ಈ ಒಂದು ದೇಶದ ಜನರಲ್ಲಿ ಈ ವರ್ಣನೀತಿ, ವರ್ಣಾಶ್ರಮ ಅನ್ನೋ ಒಂದು ಶ್ರೇಣೀಕೃತ ಸಮಾಜಗಳನ್ನ ನಿರ್ಮಾಣ ಮಾಡಿ ಅದ್ರ ಮೂಲಕ ಇವತ್ತು ಏನ್ ಇವತ್ತು ಈ ಒಂದು ಶೋಷಿತ ಶೂದ್ರಗಳೇನೋ ಜನಾಂಗದವರು ಇದ್ರು, ಆ ಒಂದು ಜನರಲ್ಲಿ ಕೆಲವು ಅನಿಷ್ಟ ಆಚರಣೆಗಳನ್ನ ಆಚರಿಸೋದಕ್ಕೆ ಪ್ರೇರಣೆಯನ್ನ ನೀಡಿ ಬಹುಶಃ ಅವರು ಈ ದೇಶದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವುದೇ ರೀತಿಯೂ ಕೂಡ ಮುಂದೆ ಬರದೇ ಇರತಕ್ಕಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ನಾವು ಅಷ್ಟರಲ್ಲೇ ನಮ್ಮ ಜೀವನವನ್ನ ನಡೆಸಬೇಕು ಅನ್ನೋ ಒಂದು ಏನು ವ್ಯವಸ್ಥೆಯನ್ನ ಈ ಮನುವಾದಿಗಳು ಇಟ್ಟೋಗಿದ್ರು ಅಂತ ಒಂದು ಮನುವಾದಿಗಳ ಈ ಒಂದು ಆಚರಣೆಗಳಿಗೆ ಇವತ್ತು ನಾವಾದ್ರೂ ಕೂಡ ನಮ್ಮ ಯುವಕರೊಂದಿಗೆ ನಾನಾದ್ರೂ ಕೂಡ ಭಾಗವಹಿಸ್ತಾ.
ಬಸವ ನಾಗರ ಪಂಚಮಿ ಅಂತ ವಿಶೇಷವಾಗಿ ಹಬ್ಬ ಮಾಡ್ತಾ ಇರೋದು ಇದರ ಪ್ರಯುಕ್ತ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಮಾ- ಮಾನವ ಬಂಧುತ್ವ ವೇದಿಕೆಯವರು ಪ್ರತಿ ವರ್ಷನೂ ಸಹ ಬಸವ ಪಂಚಮಿ ಎಂಬ ಎಂಬ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಪ್ರತಿ ಹಳ್ಳಿಗಳಿಗೆ ಆ, ಯಾವ್ದೇ ಸ್ಕೂಲ್ ಆ ಊರಿಗೆ ಹೋಗ್ಬಿಟ್ಟು ಬಸವ ಪಂಚಮಿ ಯಾಕೆ ಮಾಡ್ಬೇಕಪ್ಪ ಅನ್ನೋದ್ರ ಬಗ್ಗೆ ಆ, ಇದು, ನಾಲ್ಕು ಜನಗಳು ಮುಖಂಡರನ್ನು ಕರೆಸ್ಬಿಟ್ಟು ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಪ್ರತಿ ಹಳ್ಳಿಯಲ್ಲಿ ಮಾಡ್ಕೊಂತ ಬರ್ತಿದ್ವಿ. ಈ ಸತ ರಾಜಗುಂಡ ಅನ್ನೋ ಒಂದು ಗ್ರಾಮದಲ್ಲಿ ಇಟ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ದಿನ ಪ್ರತಿ ವರ್ಷ ಹಬ್ಬ ಹಬ್ಬ ಮಾಡಿದಾಗ ಎಲ್ಲ ನಾಗರ ಪಂಚಮಿ ಇದ್ದಾಗ ಎಲ್ಲ ವೃತ್ತಕ್ಕೋಗಿ ಹಾಲು ಹಾಕ್ತಾರೆ. ಆ ಹಾಲು ಮಣ್ಣಿಗೆ ಮತ್ತು ಕಲ್ಲಿಗೆ ಹಾಕಿ ಹಾಲನ್ನು ವೇಸ್ಟ್ ಮಾಡಿದ್ರೆ, ಅದೇ ಹಾಲನ್ನ ಮಕ್ಕಳನ್ನ ಬಡ ಮಕ್ಕಳಿಗೆ, ಇಲ್ಲಿರ್ತಕ್ಕ ಸುತ್ತ ಸುತ್ತಮುತ್ತ ನಮ್ಮನೆ ಮಕ್ಕಳಿಗಾಗ್ಲಿ ಮಕ್ಕಳನ್ನ ಕೊಡಿ, ಹಾಲನ್ನ ವೇಸ್ಟ್ ಮಾಡಿದವರು ಆ ಮಕ್ಕಳಿಗೆ ಕೊಟ್ರೆ ಮಕ್ಕಳು ಒಂದು ಶಕ್ತಿ ಸಾಮರ್ಥ್ಯದ ಬೆಳೀತಾರೆ ಅನ್ನೋದ್ರ ಒಂದು ಉದ್ದೇಶ ನಮ್ಮ ಕಾರ್ಯಕ್ರಮದ ಉದ್ದೇಶ. ಇಲ್ಲಿ ಮೌಢ್ಯತನ ಹೆಂಗೆ ಆಚರಣೆ ಆಗ್ಬಿಟ್ಟೈತೆ ಅಂದ್ರೆ, ನಮ್ಮ ದೇಶದೊಳಗೆ ವಿಚಾರವಾಗಿ ಈಗ ಹೇಳ್ಬಿಡ್ತಾರೆ ನಮ್ಮ ಮನೆಗೆ ನಮ್ಮ ತಾಯಿಯರೆಲ್ಲ, ಏ ಅಪ್ಪ ನೀವು ಸರಸ್ವತಿ ಪೂಜೆ ಮಾಡು, ನೀವು ಶಿಕ್ಷಣ ಒಂದು ಬಿಡುತ್ತೆ ಅಂತ ಹೇಳಿ. ಸರಸ್ವತಿ ಪೂಜೆ ಮಾಡಿ ಶಿಕ್ಷಣ ಒಲಿಯಲ್ಲ, ನೀವು ಚೆನ್ನಾಗಿ ಓದಿ ಪ್ರಶ್ನೆ ಪತ್ರಿಕೆಗೆ ಚೆನ್ನಾಗಿ ಉತ್ತರ ಕೊಟ್ರೆ ನೀವು ಶಿಕ್ಷಣ ಒಲಿತೈತಿ. ಏನ ಲಕ್ಷ್ಮೀ ಪೂಜೆ ಮಾಡು, ನೀನ್ ಪ- ರೊಕ್ಕ ಬಂದ್ಬಿಡ್ತೈತಿ ಅಂತ ಹೇಳ್ತಾರೆ ನಮ್ಮ ದೇಶದಾಗ. ಲಕ್ಷ್ಮೀ ಪೂಜೆ ಮಾಡಿ ರೊಕ್ಕ ಬರಲ್ಲ, ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು, ಓದ್ಬೇಕು, ಶಿಕ್ಷಣ ಪಡ್ಕೊಂಡು ನಾವೊಂದ್ ಸರ್ಕಾರಿ ಜಾಬ್ ತಗೊಂಡಾಗ ನಮ್ಗೆ ದುಡ್ಡು ಲಕ್ಷ್ಮಿ ಲಕ್ಷ್ಮಿ ಬರ್ತಾಳ, ದುಡ್ಡು ಸಂಪಾದನೆ ಆಗ್ತೈತಿ. ಹಾಗಾಗಿ ಒಂದೊಂದು ವಿಚಾರ ಅಲ್ಲ, ನಮ್ಮ ದೇಶದಾಗಿರ್ತಕ್ಕಂಥ ಮೌಢ್ಯಾಚರಣೆಗಳು ಪ್ರತಿ ಇದರಲ್ಲಿ ಬರೀ ಹಬ್ಬದಲ್ಲಿ ಯಾವ್ಯಾವ ರೀತಿ ತೋರಿಸ್ಬಿಡ್ತಾರೆ. ಹಾಗಾಗಿ ಆ ಮೌಢ್ಯವನ್ನ ಹೊರಗ್ ಬಿಟ್ಟು ನಾವು ಶಿಕ್ಷಣ ಅನ್ನೋದೈತಲ್ಲ, ಶಿಕ್ಷಣ ಕಲ್ತ್ಬಿಟ್ರೆ ಏನಾದ್ರೂ ಸಾಧಿಸ್ಬೇಕು ಅನ್ನೋದೇ ಇದ್ರ ಬಸವ ಪಂಚಮಿ ಉದ್ದೇಶ. ನಾವು ಮಾತು.
ಅನ್ನುವಂಥದ್ದಕ್ಕೆ ಸರ್ ಅವರು ಹೇಳಿದ್ರು, ಆ, ಹಾಲು ಅನ್ನುವಂಥದ್ದು ಏನಿದೆ ಅದು ನಮಗೆ ಅಮೃತಕ್ಕೆ ಸಮಾನ ಅಂತ. ಹಲೋ ಹಲೋ, आप सभी शायद स्कूल में दूध पीते होंगे ना? किसने नहीं पिया है? दूध नहीं पिएंगे आप? स्कूल में दूध नहीं पिएंगे? पिएंगे कि नहीं पिएंगे ना? किस लिए पीना है दूध? किस लिए पीना है? शक्ति आता है ना, तो दूध पीने से शक्ति आता है, मजबूत होता है इंसान, तगड़ा होता है आपस में झगड़ने के लिए, है ना? झगड़ना है हमें? झगड़ना है क्या? नहीं है। किसलिए तगड़ा होना चाहिए इंसान? किस लिए तगड़ा होना चाहिए इंसान? किस लिए? किस लिए? हाँ, ताकत चाहिए हमें काम करने के लिए, है ना, देश को बढ़ाने के लिए। तो इसलिए हम जो नागर पंचमी के तौर पे दूध डालते हैं ना, वो दूध को नहीं डालना चाहिए। वो दूध वेस्ट हो जाता है ना। जमीन पे डालने से क्या हो जाता है? वो ವೇಸ್ಟ್ हो जाता है। तो हम पीने से हम क्या होते हैं? शक्ति आती है, तगड़े होते हैं। तो इसलिए हम लोगों को ये जो नागर पंचमी के तौर पे दूध, तो ಆ ಹಾಲನ್ನ ಮಕ್ಕಳಿಗೆ ನಾವು ಕೊಡಬೇಕಾಗಿದೆ. ಮಕ್ಕಳನ್ನ ದೇಶದ ಭವಿಷ್ಯಕ್ಕಾಗಿ ಅವ್ರನ್ನ ಬೆಳೆಸಬೇಕಾಗಿದೆ, ಶಕ್ತಿಯುತ ಆ, ವ್ಯಕ್ತಿಗಳನ್ನಾಗಿ ಮಾಡಬೇಕಾಗಿದೆ. ದೇಶದ ಜಿ ಡಿ ಪಿಯ ಬೆಳವಣಿಗೆಗೆ ಅವರಿಗೆ ನಾವು ಕೊಡುಗೆಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿದೆ. ಸೊ ಹಂಗಾಗಿ ತಮ್ಮೆಲ್ರಿಗೂ ಕೂಡ ಆ, ಒಳ್ಳೇದಾಗ್ಲಿ. ಮೌಢ್ಯ ವಿರೋಧಿ ಆಚರಣೆಗಳನ್ನ ನಾವೆಲ್ಲರೂ ಕೂಡ ಮುಂದೆ ದೊಡ್ಡವರಾಗಿ ಅದನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಆ, ನನ್ನ ಮಾತು.